ಮಂಜೇಶ್ವರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಸ್ತೆ ಅಪಘಾತ, ಇಬ್ಬರು ದುರ್ಮರಣ. ಮಂಜೇಶ್ವರ ಸಮೀಪದ ಉದ್ಯಾವರ ಹತ್ತನೇ ಮೈಲು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಂಗಳವಾರ ಸಂಜೆ ಐದು ಗಂಟೆಯ ಸುಮಾರಿಗೆ ಹೆದ್ದಾರಿ ಗುತ್ತಿಗೆ ಕಂಪನಿ ಯುಎಲ್ಸಿಸಿ ಸಿಬ್ಬಂದಿಗಳ ಕಾರಿಗೆ ಲಾರಿಯೊಂದು ಡಿಕ್ಕಿ ಹೊಡೆದು ಉಂಟಾದ ಅಪಘಾತದಲ್ಲಿ ಕಾರಿನ ಒಳಗಿದ್ದ ಮೂವರ ಪೈಕಿ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಒಬ್ಬ ಅಲ್ಪ ಸ್ವಲ್ಪ ಗಾಯಗಳೊಂದಿಗೆ ಪಾರಾಗಿದ್ದಾನೆ. ರಾಜಸ್ಥಾನ ನಿವಾಸಿ ಅಮಿತ್ ಹಾಗೂ ದೆಹಲಿ ನಿವಾಸಿ ರಾಜಾ ಸಾವನ್ನಪ್ಪಿದ ದುರ್ದೈವಿಗಳು. ಕಾರಿನ ಒಳಗಿದ್ದ ಇನ್ನೊಬ್ಬ ಉತ್ತರ ಪ್ರದೇಶದ ಮಹೇಂದ್ರ ಅಲ್ಪ ಸ್ವಲ್ಪ ಗಾಯಗಳಿಂದ ಪಾರಾಗಿದ್ದಾನೆ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಭಾಗವಾಗಿ ನಡೆಯುತ್ತಿರುವ IT ಕಾಮಗಾರಿಗಾಗಿ ಬಂದ ಐದು ಸಿಬ್ಬಂದಿಗಳ ಪೈಕಿ ಮಳೆ ಬಂದ ಕಾರಣ ಮೂವರು ಸಿಬ್ಬಂದಿಗಳು ಕಂಪನಿಯ ಕಾರಿನ ಒಳಗಡೆ ಬಂದು ಕುಳಿತಾಗ ಕಾಸರಗೋಡು ಭಾಗದಿಂದ ಬಂದ ಲಾರಿಯೊಂದು ಡಿಕ್ಕಿ ಹೊಡೆದು ಈ ದುರ್ಘಟನೆ ಸಂಭವಿಸಿದೆ.